ನೋಡಿ, ಪಾರ್ಕಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಗಕ್ಕಾಗಿ ಹುಬ್ಬಳ್ಳಿಯಲ್ಲಿ ಡಿಶುಮ್ ಡಿಶುಮ್ ನಡೀತಿದೆ. ಅಂಗಡಿಗೆ ನುಗ್ಗಿ ಅನ್ಯ ಕೋಮಿನ ಗುಂಪಿನ ದಾಂಧಲಿ ಆಗಿದೆ. ಹುಬ್ಬಳ್ಳಿಯ ತಾರಿಹಾಳದಲ್ಲಿ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಲಾಗಿದೆ. ತಂದೆ ಮಲ್ಲಿಕಾರ್ಜುನ ಮಗ ರವಿ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ತಂದೆ ಮಗನ ಮೇಲಿನ ಹಲ್ಲೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಏಳು ಆರೋಪಿಗಳ ವಿರುದ್ಧ ಇದೀಗ ಪ್ರಕರಣ ಕೂಡ ದಾಖಲಾಗಿದೆ. ಮತ್ತೆ ಬ ಬಂಧಿಸುವಂತಹ ಕೆಲಸಗಳು ಕೂಡ ಮಾಡಿದ್ದಾರೆ ಹುಬ್ಬಳ್ಳಿಯ ಪೊಲೀಸರು. ತಂದೆ ಮಗನ ಮೇಲಿನ ಹಲ್ಲೆ ಮಾಡ್ತಾ ಇರುವಂತಹ ವಿಡಿಯೋ ಏನಿದೆಯಲ್ಲ ಅದು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಪಾರ್ಕಿಂಗ್ ಜಾಗಕ್ಕಾಗಿ ಆಗಿರುವಂತಹ ಗಲಾಟೆ ಅನ್ನೋದು ಗೊತ್ತಾಗ್ತಾ ಇದೆ ಸದ್ಯಕ್ಕೆ. ಮೇಲ್ನೋಟಕ್ಕೆ ಅಂಗಡಿಗೆ ನುಗ್ಗಿ ಅನ್ಯ ಕೋಮಿನ ಗುಂಪೊಂದು ದಾಂಧಲೆಯನ್ನ ಮಾಡಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಜಗಳ ಆಡ್ಕೊಳ್ತಾ ಇದ್ದಾರೆ, ಕಿತ್ತಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ.